ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ಚಿತ್ರಕೇತುವಿನ ವೈರಾಗ್ಯ, ಸಂಕರ್ಷಣ ಸ್ವಾಮಿಯ ದರ್ಶನವೆಂಬ 16ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಅಥ ದೇವ ಋಷಿ ರಾಜನ್ ಸಂಪರೇತಂ ನೃಪಾತ್ಮಜಂ ದರ್ಶಯಿತ್ವೇತಿ ಹೋವಾಚ ಜ್ಞಾತಿ ನಾಮ ಅನುಶೋಚತಾಂ. ಎಲೈ ಭರತ ಕುಲಾಗ್ರಣಿಯೇ, ಕೇಳು. ಚಿತ್ರಕೇತುವನ್ನು ಆಧ್ಯಾತ್ಮೋಪದೇಶದಿಂದ ಸಂತೈಸಿದ ನಂತರ ದೇವರ್ಷಿಗಳಾದ ನಾರದರು ತಮ್ಮ ಯೋಗ ಬಲದಿಂದ ಅಲ್ಲಿ ಮೃತನಾಗಿದ್ದ ರಾಜಕುಮಾರನ ಜೀವಾತ್ಮನನ್ನು ಶೋಕ ಪಡುತ್ತಿದ್ದ ನೆಂಟರಿಷ್ಟರ ಮುಂದೆ ಪ್ರತ್ಯಕ್ಷವಾಗುವಂತೆ ಮಾಡಿ ಆತನನ್ನು ಕುರಿತು, ಎಲೈ ಜೀವಾತ್ಮನೇ, ನಿನಗೆ ಮಂಗಳವಾಗಲಿ. ಇಲ್ಲಿ ನೋಡು, ನಿನ್ನ ತಂದೆ ತಾಯಿಗಳು ಬಂಧು ಮಿತ್ರರು ನಿನ್ನ ಅಗಲಿಕೆಯಿಂದ ತುಂಬಾ ಕಳವಳಗೊಂಡು ಗೋಳಿಡುತ್ತಿದ್ದಾರೆ. ಆದುದರಿಂದ ನೀನು ನಿನ್ನ ಈ ಶರೀರದೊಳಗೆ ಪ್ರವೇಶ ಮಾಡಿ ಉಳಿದ ಆಯುಸ್ಸಿನ ಕಾಲವನ್ನು ನಿನ್ನ ನೆಂಟರಿಷ್ಟರ ಜೊತೆಯಲ್ಲೇ ಇದ್ದು ಕಳೆಯುವವನಾಗು. ನಿನ್ನ ತಂದೆಯು ಕೊಡುವ ಭೋಗಗಳನ್ನು ಅನುಭವಿಸು ಮತ್ತು ರಾಜಸಿಂಹಾಸನದ ಮೇಲೆ ಕುಳಿತು ರಾಜಾಧಿರಾಜನಾಗಿ ಬಾಳು ಎಂದು ಎಲ್ಲರ ಎದುರಿಗೂ ಉಪದೇಶ ಮಾಡಿದರು. ಅದಕ್ಕೆ ಆ ಜೀವಾತ್ಮನು ಹೀಗೆ ಉತ್ತರ ನೀಡಿದನು. ದೇವರ್ಷಿಗಳೇ, ನಾನು ನನ್ನ ಕರ್ಮಾನುಸಾರವಾಗಿ ದೇವತಾ ಯೋನಿ, ಮನುಷ್ಯ ಯೋನಿ, ಪಶು ಪಕ್ಷಿಗಳ ಯೋನಿ ಇವೇ ಮುಂತಾದ ನಾನಾ ಯೋನಿಗಳಲ್ಲಿ ಎಷ್ಟೋ ಜನ್ಮಗಳಿಂದ ಅಲೆದಾಡುತ್ತಾ ಬಂದಿದ್ದೇನೆ. ಈ ಜನ್ಮಗಳಲ್ಲಿ ನನಗೆ ಎಷ್ಟೋ ಮಂದಿ ತಂದೆಗಳು ತಾಯಂದಿರು ಆಗಿ ಹೋದರು. ಹೀಗಿರುವಾಗ ಇವರೇ ನನ್ನ ತಂದೆ ತಾಯಿಗಳು ಎಂಬುದು ಏನು ನಿಶ್ಚಯ? ಇಂತಹವರೊಡನೆಯೇ ಎಂದೆಂದಿಗೂ ಒಂದೇ ನೆಂಟಸ್ತಿಕೆಯನ್ನು ಹೊಂದಿರಬೇಕೆಂಬ ನಿಯಮವೆಲ್ಲಿ ಬಂದಿತು? ಬಂಧುಜ್ಞಾತ್ಯರಿ ಮಧ್ಯಸ್ಥ ಮಿತ್ರೋ ಉದಾಸೀನ ವಿದ್ವಶಃ ಸರ್ವ ಏವ ಹಿ ಸರ್ವೇಷಾಂ ಭವಂತಿ ಕ್ರಮಶೋ ಮಿತಃ ಯಥಾ ವಸ್ತೂನಿ ಪಣ್ಯಾನಿ ಹೇಮಾದೀನಿ ತತಸ್ತತಃ ಪರ್ಯಟಂತಿ ನರೇಶ್ವೇವಂ ಜೀವೋ ಯೋನಿಷು ಕರ್ತೃಷು. ಬೇರೆ ಬೇರೆ ಜನ್ಮಗಳಲ್ಲಿ ಎಲ್ಲರೂ ಒಬ್ಬರಿಗೊಬ್ಬರು ನೆಂಟರಿಷ್ಟರು, ಶತ್ರು ಮಿತ್ರರು, ಮಧ್ಯಸ್ಥರು, ಉದಾಸೀನರು, ದ್ವೇಷಿಗಳು ಆಗುತ್ತಿರುವರು. ಚಿನ್ನವೇ ಮುಂತಾದ ಕ್ರಯ ವಿಕ್ರಯ ಹೊಂದುವ ಪದಾರ್ಥಗಳು ಒಬ್ಬ ವ್ಯಾಪಾರಿಯಿಂದ ಮತ್ತೊಬ್ಬ ವ್ಯಾಪಾರಿಯ ಬಳಿಗೆ ಹೋಗುತ್ತಾ ಬರುತ್ತಾ ಇರುವಂತೆ ಜೀವಿಗಳು ಬೇರೆ ಬೇರೆ ಯೋನಿಗಳಿಗೆ ಹೋಗುತ್ತಾ ಬರುತ್ತಾ ಇರುವವು. ಈ ರೀತಿ ವಿಚಾರ ಮಾಡಿದರೆ ಮನುಷ್ಯರಿಗಿಂತಲೂ ಹೆಚ್ಚು ಕಾಲ ಬಾಳುವ ಚಿನ್ನವೇ ಮುಂತಾದ ಪದಾರ್ಥಗಳು ಮನುಷ್ಯರೊಡನೆ ಹೆಚ್ಚು ಕಾಲ ಇರುವುದಿಲ್ಲ, ಕ್ಷಣಕಾಲ ಮಾತ್ರ ಇರುವವು. ಈ ವಸ್ತುವಿನ ಸಂಬಂಧವು ಒಬ್ಬ ಮನುಷ್ಯನೊಡನೆ ಎಷ್ಟು ಕಾಲ ಇರುತ್ತದೆಯೋ ಅಷ್ಟು ಕಾಲದವರೆಗೆ ಮಾತ್ರ ಅದರಲ್ಲಿ ಆ ಮನುಷ್ಯನಿಗೆ ಮಮತೆ ಇರುವುದು. ಜೀವನು ನಿತ್ಯನು, ಯಾವ ಅಹಂಕಾರವೂ ಇಲ್ಲದವನು.
ಆತನು ಶರೀರದಲ್ಲಿ ಒಂದು ಗರ್ಭವನ್ನು ಪ್ರವೇಶಿಸಿ ಆ ಶರೀರದಲ್ಲಿ ಇರುವವರೆಗೆ ಮಾತ್ರ ಆ ಶರೀರವನ್ನು ತನ್ನದೆಂದು ತಿಳಿಯುತ್ತಾನೆ. ಜೀವನು ಅಳಿವಿಲ್ಲದವನು, ಸೂಕ್ಷ್ಮನು, ಜನ್ಮಾದಿರಹಿತನು, ಸರ್ವರಿಗೂ ಆಶ್ರಯನು ಮತ್ತು ಸ್ವಯಂ ಪ್ರಕಾಶನು. ಆತನಿಗೆ ಸ್ವರೂಪದಿಂದ ಹುಟ್ಟು ಸಾವು ಇತ್ಯಾದಿಗಳು ಯಾವುವೂ ಇಲ್ಲ. ಆದರೂ ತನ್ನ ಮಾಯಾಗುಣಗಳ ಕಾರಣ ನಾನಾ ರೂಪಗಳಲ್ಲಿ ಪ್ರಕಟಗೊಳ್ಳುತ್ತಾನೆ. ಆತನಿಗೆ ಸ್ವರೂಪ ದೃಷ್ಟಿಯಿಂದ ತುಂಬಾ ಬೇಕಾದವನೂ ಇಲ್ಲ, ತುಂಬಾ ಬೇಡದವನೂ ಇಲ್ಲ, ಸ್ವಕೀಯನೂ ಇಲ್ಲ, ಪರಕೀಯನೂ ಇಲ್ಲ. ಏಕೆಂದರೆ ಆತನು ಗುಣ ದೋಷ ಹಿತ ಅಹಿತಗಳನ್ನು ಮಾಡುವ ಮಿತ್ರ ಶತ್ರು ಮುಂತಾದ ಎಲ್ಲ ಬುದ್ಧಿವೃತ್ತಿಗಳಿಗೂ ಒಬ್ಬನೇ ಒಬ್ಬ ಸಾಕ್ಷಿ ಮಾತ್ರವೇ ಆಗಿರುತ್ತಾನೆ. ಪ್ರಭುವಾದ ಈ ಆತ್ಮನು ಶರೀರವೇ ಮುಂತಾದವುಗಳ ಗುಣದೋಷಗಳನ್ನಾಗಲಿ ಕರ್ಮ ಫಲಗಳನ್ನಾಗಲಿ ಸ್ವೀಕರಿಸುವುದಿಲ್ಲ. ಅವುಗಳ ಅಂಟು ಅವನಿಗೆ ಇರುವುದಿಲ್ಲ. ಯಾವುದನ್ನು ಅಂಟಿಸಿಕೊಳ್ಳದೆ ಸದಾ ಉದಾಸೀನ ಭಾವದಿಂದ ಇರುತ್ತಾನೆ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಹೀಗೆ ಹೇಳಿ ಆ ಜೀವಾತ್ಮನು ಹೊರಟೇ ಹೋದನು. ಆತನ ಮಾತುಗಳನ್ನು ಕೇಳಿ ಆ ಬಂಧು ಮಿತ್ರರಿಗೆಲ್ಲ ಬಹಳ ಆಶ್ಚರ್ಯ ಉಂಟಾಯಿತು. ಅವರಿಗೆ ಆ ಜೀವನದಲ್ಲಿದ್ದ ಸ್ನೇಹಪಾಶವು ಕಡಿದು ಹೋಯಿತು. ಆತನ ಸಾವಿನಿಂದ ಉಂಟಾಗಿದ್ದ ದುಃಖವು ಹೊರಟು ಹೋಯಿತು. ಅನಂತರ ಆ ಸತ್ತ ಬಾಲಕನ ಜ್ಞಾತಿಗಳು ಆತನ ಶವವನ್ನು ಎತ್ತಿಕೊಂಡು ಹೋಗಿ ಅದಕ್ಕೆ ಕಾಲೋಚಿತವಾದ ಸಂಸ್ಕಾರಗಳನ್ನು, ಮರಣಾನಂತರದ ಕರ್ಮಗಳನ್ನು ಮಾಡಿ ಮುಗಿಸಿದರು. ಶೋಕ, ಮೋಹ, ಭಯ ಮತ್ತು ದುಃಖಗಳಿಗೆ ಕಾರಣವಾಗುವ ಸ್ನೇಹ ಮಮತೆಗಳನ್ನು ತ್ಯಜಿಸಿದರು. ಅದನ್ನು ತೊರೆಯುವುದು ಅತಿ ಕಷ್ಟವಾದರೂ ಅವರು ಆಗ ಉಂಟಾದ ವಿವೇಕದ ಬಲದಿಂದ ತೊರೆದು ಬಿಟ್ಟರು. ಆ ಮಗುವಿಗೆ ವಿಷವನ್ನಿಟ್ಟು ಅದರ ಹತ್ಯೆಗೆ ಕಾರಣರಾಗಿದ್ದ ರಾಣಿಯರ ಮುಖವು ಬಾಲಹತ್ಯಾ ದೋಷದಿಂದ ಕಾಂತಿಹೀನವಾಗಿ ಅವರು ನಾಚಿಕೆಯಿಂದ ಕಣ್ಣೆತ್ತಿ ನೋಡಲು ಅಸಮರ್ಥರಾಗಿದ್ದರು. ಆಗ ಅವರು ಅಂಗೀರಸ ಮಹರ್ಷಿಯ ಉಪದೇಶವನ್ನು ನೆನೆದು ಮಾತ್ಸರ್ಯವನ್ನು ಬಿಟ್ಟು ಯಮುನಾ ನದಿಯ ದಡದಲ್ಲಿ ಬ್ರಾಹ್ಮಣರ ಆದೇಶದಂತೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡರು. ಹೀಗೆ ಅಂಗೀರಸ ಮತ್ತು ನಾರದ ಮಹರ್ಷಿಗಳ ಉಪದೇಶಗಳಿಂದ ಚಿತ್ರಕೇತು ಮಹಾರಾಜನ ವಿವೇಕ ಬುದ್ಧಿಯು ಎಚ್ಚರಗೊಂಡಿತು. ಆಗ ಆತನು ಸಲಗವು ಕೆರೆಯ ಕೆಸರು ನೀರಿನಿಂದ ಮೇಲೆದ್ದು ಬರುವಂತೆ ಮನೆ ಮನೆ ವಾರ್ತೆಗಳ ಕಗ್ಗತ್ತಲೆಯ ಬಾಗಿಲಿನಿಂದ ಹೊರಬಂದನು. ಅವನು ಯಮುನಾ ನದಿಯಲ್ಲಿ ವಿಧಿಪೂರ್ವಕವಾಗಿ ಸ್ನಾನ ಮಾಡಿ ತರ್ಪಣವೇ ಮುಂತಾದ ಪುಣ್ಯ ಕರ್ಮಗಳನ್ನು ಆಚರಿಸಿದನು. ಅನಂತರ ಇಂದ್ರಿಯ ಸಂಯಮದಿಂದ ಕೂಡಿ ಮೌನಿಯಾಗಿ ಬ್ರಹ್ಮಪುತ್ರರಾದ ಅಂಗೀರಸ ಮತ್ತು ನಾರದ ಮಹರ್ಷಿಗಳ ಅಡಿಗಳಿಗೆ ಎರಗಿದನು. ಚಿತ್ರಕೇತುವು ಜಿತೇಂದ್ರಿಯನಾಗಿ ಭಗವದ್ಭಕ್ತನಾಗಿ ಶರಣಾಗತನಾಗಿದ್ದಾನೆಂದು ಶ್ರೀ ಭಗವಂತರಾದ ನಾರದರಿಗೆ ತಿಳಿಯಿತು. ಆಗ ಅವರು ಅತ್ಯಂತ ಪ್ರಸನ್ನರಾಗಿ ಅವನಿಗೆ ಈ ಸಂಕರ್ಷಣ ಮಹಾವಿದ್ಯೆಯನ್ನು ಉಪದೇಶ ಮಾಡಿದರು. ದೇವರ್ಷಿ ನಾರದರು ಚಿತ್ರಕೇತುವಿಗೆ ಮಾಡಿದ ಸಂಕರ್ಷಣ ಬ್ರಹ್ಮವಿದ್ಯೆಯ ಉಪದೇಶ ಹೀಗಿರುವುದು. ಓಂ ನಮಸ್ತುಭ್ಯಂ ಭಗವತೆ ವಾಸುದೇವಾಯ ಧೀಮಹಿ ಪ್ರದ್ಯುಮ್ನಾಯ ಅನಿರುದ್ಧಾಯ ನಮಃ ಸಂಕರ್ಷಣಾಯ ಚ ಓಂಕಾರ ಸ್ವರೂಪನಾದ ಶ್ರೀ ಭಗವಂತನಾದ ಪರವಾಸುದೇವನನ್ನು ನಮಸ್ಕಾರ ಪೂರ್ವಕವಾಗಿ ಧ್ಯಾನಿಸುತ್ತೇನೆ. ಪರಮಾತ್ಮನಾದ ಆ ಪರವಾಸುದೇವನನ್ನು, ಜೀವತತ್ವಕ್ಕೆ ಅಧಿಷ್ಠಾತೃವಾದ ಸಂಕರ್ಷಣ ಮೂರ್ತಿಯನ್ನು, ಅಹಂಕಾರ ತತ್ವಕ್ಕೆ ಅಧಿದೇವತೆಯಾದ ಪ್ರದ್ಯುಮ್ನ ಮೂರ್ತಿಯನ್ನು, ಮನಸ್ತತ್ವಕ್ಕೆ ಅಧಿಷ್ಠಾತೃವಾದ ಅನಿರುದ್ಧ ಮೂರ್ತಿಯನ್ನು ನಮಸ್ಕರಿಸಿ ಧ್ಯಾನಿಸುತ್ತೇನೆ. ಶ್ರೀ ಭಗವಂತನ ಈ ಚತುರ್ವ್ಯೂಹವನ್ನು ನಮಸ್ಕಾರ ಪೂರ್ವಕವಾಗಿ ಧ್ಯಾನಿಸುತ್ತೇನೆ. ನಮೋ ವಿಜ್ಞಾನ ಮಾತ್ರಾಯ ಪರಮಾನಂದ ಮೂರ್ತಯೇ ಆತ್ಮಾರಾಮಾಯ ಶಾಂತಾಯ ನಿವೃತ್ತ ದ್ವೈತ ದೃಷ್ಟಯೇ. ಕೇವಲ ವಿಜ್ಞಾನ ರೂಪನು, ಪರಮಾನಂದ ಮೂರ್ತಿಯು, ಆತ್ಮಾರಾಮನು, ಪ್ರಶಾಂತನು, ಭೇದ ದೃಷ್ಟಿರಹಿತನೂ ಆಗಿರುವ ದೇವನಿಗೆ ನಮಸ್ಕಾರ. ಆತ್ಮಾನಂದಾನುಭೂತೈವ ನ್ಯಸ್ತ ಶಕ್ತ್ಯೂರ್ಮಯೇ ನಮಃ. ಹೃಷಿಕೇಶಾಯ ಮಹತೆ ನಮಸ್ತೆ ವಿಶ್ವಮೂರ್ತಯೇ. ಸ್ವರೂಪಭೂತವಾದ ಆನಂದದ ಅನುಭವದಿಂದಲೇ ಮಾಯೆಯಿಂದ ಉಂಟಾದ ರಾಗ ದ್ವೇಷಾದಿ ತರಂಗಗಳನ್ನು ತಿರಸ್ಕರಿಸಿದವನಿಗೆ ನಮಸ್ಕಾರವು. ಇಂದ್ರಿಯಗಳಿಗೆ ಅಧಿಪತಿಯು ಮಹತ್ ಸ್ವರೂಪನೂ ಆದವನಿಗೆ ನಮಸ್ಕಾರವು. ವಿಶ್ವಮೂರ್ತಿಯಾಗಿರುವ ನಿನಗೆ ನಮಸ್ಕಾರವು. ವಚಸ್ಯುಪರತೆ ಪ್ರಾಪ್ಯ ಯಯೇಕೋ ಮನಸಾ ಸಹ ಅನಾಮರೂಪಾಶ್ಚಿನ್ಮಾತ್ರ ಸೋವ್ಯಾನ್ನ ಸದಸತ್ಪರಃ. ಯಾವನನ್ನು ಮುಟ್ಟಲಾರದೆ ಮನಸ್ಸು ಮಾತಿನೊಡನೆ ಹಿಂತಿರುಗುವುದು ಮತ್ತು ಹಾಗೆ ಹಿಂದಿರುಗಿದಾಗ ಯಾವನು ಜ್ಞಾನೈಕ ಸ್ವರೂಪನಾಗಿ ವ್ಯಕ್ತ ಅವ್ಯಕ್ತಗಳನ್ನು ಮೀರಿದವನಾಗಿ ಉಳಿಯುವನೋ ಅಂತಹ ಪರತತ್ವನಾದ ಪರಮಾತ್ಮನಿಗೆ ನಮಸ್ಕಾರವು. ಯಸ್ಮಿನ್ನಿದಂ ಯತಶ್ಚೇದಂ ತಿಷ್ಟತ್ಯಪ್ಯೇತೆ ಜಾಯತೆ ಮೃಣ್ಮಯೇಷ್ವಿವ ಮಜ್ಜಾತಿ ತಸ್ಮೈ ತೇ ಬ್ರಹ್ಮಣೇ ನಮಃ. ಜೇಡಿಯ ಮಣ್ಣು, ಮಣ್ಣಿನಿಂದ ರಚಿತವಾದ ಮಡಕೆಯೇ ಮುಂತಾದವುಗಳೆಲ್ಲ ಜೇಡಿಯ ಮಣ್ಣು, ಮಣ್ಣಿನಿಂದ ರಚಿತವಾದ ಮಡಕೆಯೇ ಮುಂತಾದವುಗಳೆಲ್ಲದರಲ್ಲಿಯೂ ವ್ಯಾಪಿಸಿರುವಂತೆ ಈ ಜಗತ್ತೆಲ್ಲವೂ ಯಾವನಿಂದ ಉಂಟಾಗಿ ಯಾವನಲ್ಲಿ ನೆಲೆಗೊಂಡು ಯಾವನಲ್ಲಿಯೇ ಲಯ ಹೊಂದಿ ಯಾವನಿಂದ ಹಾಸು ಹೊಕ್ಕಾಗಿ ವ್ಯಾಪಿಸಲ್ಪಟ್ಟಿದೆಯೋ ಅಂತಹ ಸರ್ವಾಧಾರನಾದ ಪರಬ್ರಹ್ಮ ಸ್ವರೂಪಕ್ಕೆ ನಮಸ್ಕಾರವು. ಎನ್ನ ಸ್ಪೃಶಂತಿ ನ ವಿಧುರ್ ವನೋ ಬುದ್ಧಿಂದ್ರಿಯಾಸವಃ ಅಂತರ್ಬಹಿಶ್ಚ ವಿತತಂ ವ್ಯೋಮವತ್ತನ್ನತೋಸ್ಮ್ಯಹಂ. ಯಾವನು ಆಕಾಶದಂತೆ ಒಳಗೂ ಹೊರಗೂ ಏಕರಸವಾಗಿ ವ್ಯಾಪಿಸಿಕೊಂಡಿದ್ದರೂ ಜ್ಞಾನೇಂದ್ರಿಯಗಳು ಮತ್ತು ಜ್ಞಾನಶಕ್ತಿಯಿಂದಲೂ ಮತ್ತು ಪ್ರಾಣಗಳು ಕರ್ಮೇಂದ್ರಿಯಗಳು ತಮ್ಮ ಕ್ರಿಯಾಶಕ್ತಿಯಿಂದಲೂ, ಅಂದರೆ ಜ್ಞಾನೇಂದ್ರಿಯಗಳು ತಮ್ಮ ಜ್ಞಾನಶಕ್ತಿಯಿಂದಲೂ ಮತ್ತು ಪ್ರಾಣಗಳು ಕರ್ಮೇಂದ್ರಿಯಗಳು ತಮ್ಮ ಕ್ರಿಯಾಶಕ್ತಿಯಿಂದಲೂ ಯಾವನನ್ನು ಮುಟ್ಟಲಾರವೋ ಅಂತಹ ಸರ್ವೇಶ್ವರನನ್ನು ನಮಸ್ಕರಿಸುತ್ತೇನೆ. ದೇಹೇಂದ್ರಿಯ ಪ್ರಾಣ ಮನೋಧಿಯೋಮಿ ಯದಂಶ ವಿದ್ಧಾ ಪ್ರಚರಂತಿ ಕರ್ಮಸು ನೈವಾನ್ಯದಾ ಲೋಹಮಿವ ಪ್ರತಪ್ತಂ ಸ್ಥಾನೇಶು ತದ್ದೃಷ್ಟುಪದೇಶಮೀತಿ.
ಈ ದೇಹ, ಇಂದ್ರಿಯ, ಪ್ರಾಣ, ಮನಸ್ಸು ಮತ್ತು ಬುದ್ಧಿಗಳು ಜಾಗೃತ್ ಮತ್ತು ಸ್ವಪ್ನಾವಸ್ಥೆಗಳಲ್ಲಿ ನಿನ್ನ ಚೈತನ್ಯಾಂಶದಿಂದ ಕೂಡಿಯೇ ತಮ್ಮ ತಮ್ಮ ಕೆಲಸಗಳನ್ನು ಮಾಡುತ್ತವೆ. ಹಾಗೂ ಸುಷುಪ್ತಿಯ ಅವಸ್ಥೆ ಮತ್ತು ಮೂರ್ಛಾವಸ್ಥೆಗಳಲ್ಲಿ ನಿನ್ನ ಚೈತನ್ಯಾಂಶದ ಯೋಗವಿಲ್ಲವಾದ್ದರಿಂದ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡಲು ಅಸಮರ್ಥವಾಗುವವು. ಕಬ್ಬಿಣವು ಅಗ್ನಿಯಿಂದ ಕಾಯಿಸಿದಾಗ ಮಾತ್ರವೇ ಸುಡಲು ಸಮರ್ಥವಾಗುವುದು, ಇಲ್ಲದಿದ್ದರೆ ಸುಡಲು ಸಮರ್ಥವಾಗುವುದಿಲ್ಲ. ಹಾಗೆಯೇ ನಿನ್ನ ಚೈತನ್ಯಾಂಶವು ಸೇರಿದರೆ ಮಾತ್ರವೇ ಅವೆಲ್ಲವೂ ತಮ್ಮ ಕಾರ್ಯಗಳನ್ನು ಮಾಡಲು ಶಕ್ತವಾಗುವವು, ಇಲ್ಲದಿದ್ದರೆ ಅಶಕ್ತವಾಗುವವು. ದೃಷ್ಟ ಎಂದರೆ ನೋಡುವವನು ಎಂದು ಯಾರನ್ನು ಕರೆಯುತ್ತಾರೆಯೋ ಅವನು ನೀನೇ. ಜಾಗ್ರತ್ ಮತ್ತು ಅವಸ್ಥೆಗಳಲ್ಲಿ ನೀನು ಆ ಹೆಸರನ್ನು ಸ್ವೀಕಾರ ಮಾಡುತ್ತೀಯೆ. ಆದರೆ ವಾಸ್ತವವಾಗಿ ನಿನ್ನನ್ನು ಬಿಟ್ಟು ಪ್ರತ್ಯೇಕವಾಗಿ ಅವುಗಳಿಗೆ ಅಸ್ತಿತ್ವವೇ ಇಲ್ಲವು. ಓಂ ನಮೋ ಭಗವತೆ ಮಹಾಪುರುಷಾಯ ಮಹಾನುಭಾವಾಯ ಮಹಾವಿಭೂತಿಪತಯೇ ಸಕಲ ಸಾತ್ವತ ಪರಿವೃಢ ನಿಕರ ಕರಕಮಲ ಕುಡ್ಮಲೋಪಲಾಲಿತ ಚರಣಾರವಿಂದ ಯುಗಲ ಪರಮ ಪರಮೇಷ್ಠಿ ನಮಸ್ತೆ. ಓಂಕಾರ ಸ್ವರೂಪಿಯು ಮಹಾಪುರುಷನು ಮಹಾನುಭಾವನು ಮಹಾವಿಭೂತಿಗಳುಳ್ಳವನು ಆದ ಸಂಕರ್ಷಣ ದೇವನಿಗೆ ನಮಸ್ಕಾರವು. ಶ್ರೇಷ್ಠತಮರಾದ ಎಲ್ಲ ಭಕ್ತರ ಸಮೂಹಗಳು ಮೊಗ್ಗುಗಳಂತೆ ಜೋಡಿಸಿದ ತಮ್ಮ ಕರಕಮಲಗಳಿಂದ ನಿನ್ನ ಸೇವೆ ಮಾಡುವುದರಲ್ಲಿ ಆಸಕ್ತವಾಗಿವೆ. ನೀನೇ ಸರ್ವಶ್ರೇಷ್ಠನು. ಓ ಮಹಾಪ್ರಭುವೇ, ಇಂತಹ ನಿನಗೆ ಮತ್ತೆ ಮತ್ತೆ ನಮಸ್ಕಾರವು. ಶ್ರೀ ಶುಕ ಮಹರ್ಷಿಗಳು ಹೇಳುತ್ತಾರೆ, ಮಹಾರಾಜ ಪರೀಕ್ಷಿತ, ದೇವರ್ಷಿ ನಾರದರು ತಮ್ಮಲ್ಲಿ ಶರಣಾಗತನಾಗಿದ್ದ ಭಕ್ತನಾದ ಚಿತ್ರಕೇತುವಿಗೆ ಹೀಗೆ ವಿದ್ಯೆಯನ್ನು ಉಪದೇಶ ಮಾಡಿ ಅಂಗೀರಸ ಮಹರ್ಷಿಗಳೊಡನೆ ಬ್ರಹ್ಮಲೋಕಕ್ಕೆ ದಯಮಾಡಿಸಿದರು. ಚಿತ್ರಕೇತು ಮಹಾರಾಜನು ನಾರದರು ಉಪದೇಶ ಮಾಡಿದ್ದ ವಿದ್ಯೆಯನ್ನು ಅವರ ಆದೇಶದಂತೆ 7 ದಿವಸಗಳ ಕಾಲ ಕೇವಲ ಜಲಾಹಾರದ ನಿಯಮದಲ್ಲಿದ್ದುಕೊಂಡು ಏಕಾಗ್ರತೆಯಿಂದ ಅನುಷ್ಠಾನ ಮಾಡಿದನು. ಅದರ ಫಲವಾಗಿ ಆತನಿಗೆ 7 ರಾತ್ರಿಗಳು ಕಳೆದೊಡನೆಯೇ ವಿದ್ಯಾಧರರ ಅಖಂಡ ಅಧಿಪತ್ಯವು ಲಭಿಸಿತು. ಅನಂತರ ಕೆಲವೇ ದಿನಗಳಲ್ಲಿ ಆ ವಿದ್ಯೆಯ ಪ್ರಭಾವದಿಂದ ಆತನ ಮನಸ್ಸು ಮತ್ತೂ ಶುದ್ಧವಾಯಿತು. ಆಗ ಆತನು ಆದಿಶೇಷ ಸ್ವಾಮಿಯ ಪಾದಾರವಿಂದಗಳ ಬಳಿಗೆ ತಲುಪಿದನು. ಅಲ್ಲಿ ಸಿದ್ಧೇಶ್ವರರ ಮಧ್ಯದಲ್ಲಿ ಸಂಕರ್ಷಣ ದೇವನು ಬೆಳಗುತ್ತಿದ್ದನು. ಆತನ ದಿವ್ಯ ಮಂಗಳ ದೇಹವು ತಾವರೆಯ ದಂಟಿನಂತೆ ಬೆಳ್ಳಗೆ ಹೊಳೆಯುತ್ತಿತ್ತು. ಆ ಬಿಳಿಯ ದೇಹದಲ್ಲಿ ನೀಲಿ ಬಣ್ಣದ ವಸ್ತ್ರಗಳು ರಾರಾಜಿಸುತ್ತಿದ್ದವು. ತಲೆಯಲ್ಲಿ ಕಿರೀಟವು, ತೋಳುಗಳಲ್ಲಿ ತೋಳ್ಬಂದಿಗಳು, ಕಟಿಯಲ್ಲಿ ಉಡಿದಾರವು, ಮಣಿಕಟ್ಟಿನಲ್ಲಿ ಕಂಕಣವು ಕಳಕಳಿಸುತ್ತಿದ್ದವು. ಅನುಗ್ರಹಾಮೃತವನ್ನು ಸುರಿಸುವ ಮುಖಮಂಡಲದಿಂದಲೂ ನಸುಗೆಂಪಾದ ಕಣ್ಣುಗಳಿಂದಲೂ ಸ್ವಾಮಿಯು ಶೋಭಿಸುತ್ತಿದ್ದನು. ಆ ಪ್ರಭುವಿನ ದರ್ಶನವನ್ನು ಮಾಡಿದೊಡನೆಯೇ ಚಿತ್ರಕೇತುವಿನ ಸಕಲ ಕಲ್ಮಶಗಳು ತೊಳೆದು ಹೋದವು. ಅಂತಃಕರಣವು ನಿರ್ಮಲವಾಯಿತು, ಸ್ವಚ್ಛವಾಯಿತು.
ಹೃದಯದಲ್ಲಿ ಭಕ್ತಿಯ ಪ್ರವಾಹವು ಉಕ್ಕಿ ಬಂದಿತು. ಕಣ್ಣುಗಳಲ್ಲಿ ಆನಂದ ಬಾಷ್ಪಗಳು ಉಮ್ಮಳಿಸಿದವು. ಮೈ ಪುಳಕಗಳಿಂದ ಅರಳಿತು. ಅಂತಹ ಭಾವಸಮಾಧಿಯಲ್ಲಿ ಆತನು ಆದಿಪುರುಷನಾದ ಸಂಕರ್ಷಣ ಭಗವಂತನಿಗೆ ಪ್ರಣಾಮ ಮಾಡಿದನು. ಆತನ ಕಣ್ಣುಗಳಿಂದ ತೊಟ್ಟಿಕ್ಕುತ್ತಿದ್ದ ಕಂಬನಿಗಳಿಂದ ಶ್ರೀ ಭಗವಂತನ ಪಾದಪೀಠವು ನೆನೆಯುತ್ತಿತ್ತು. ಪ್ರೇಮದ ಉದ್ರೇಕದಿಂದ ಒಂದಕ್ಷರವೂ ಆತನ ಬಾಯಿಂದ ಹೊರಡದೆ ಹೋಯಿತು. ಬಹಳ ಹೊತ್ತಿನವರೆಗೂ ಆತನಿಗೆ ದೇವನನ್ನು ಸ್ತುತಿಸುವುದಕ್ಕೆ ಆಗಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಆತನಿಗೆ ಮಾತನಾಡಲು ಸ್ವಲ್ಪ ಶಕ್ತಿಯುಂಟಾಯಿತು. ಆತನು ವಿವೇಕದಿಂದ ಬುದ್ಧಿಯನ್ನು ಸ್ಥಿಮಿತಕ್ಕೆ ತಂದುಕೊಂಡು ಇಂದ್ರಿಯಗಳ ಹೊರವೃತ್ತಿಯನ್ನು ತಡೆಗಟ್ಟಿದನು. ಅನಂತರ ಶ್ರೀ ಪಾಂಚರಾತ್ರವೇ ಮುಂತಾದ ಭಕ್ತಿಶಾಸ್ತ್ರಗಳಲ್ಲಿ ವರ್ಣಿತವಾಗಿರುವ ದಿವ್ಯ ಸ್ವರೂಪವುಳ್ಳ ಆ ಜಗದ್ಗುರುವನ್ನು ಹೀಗೆ ಸ್ತೋತ್ರ ಮಾಡಿದನು. ಚಿತ್ರಕೇತುವು ಮಾಡಿದ ಸಂಕರ್ಷಣ ಭಗವಂತನ ಸ್ತುತಿ. ಅಜಿತ ಜಿತ ಸಮಮತಿಭಿಃ ಸಾಧುಭಿರ್ಭವಾನ್ ಜಿತಾತ್ಮಭಿರ್ಭವತ ವಿಜಿತಾಸ್ತೇಪಿ ಚ ಭಜತ ಮಕಾಮ ವಿಜಿತಾಸ್ತೇಪಿ ಚ ಭಜತಾ ಮಕಾಮಾತ್ಮಾನಂ ನ ಯ ಆತ್ಮದೋರುಣಃ. ಓ ಅಜಿತನೇ, ನೀನು ಅಜಿತನಾಗಿ ಯಾರಿಂದಲೂ ಗೆಲ್ಲಲ್ಪಡದವನಾಗಿದ್ದರೂ ಸಮದರ್ಶಿಗಳು ಜಿತೇಂದ್ರಿಯರು ಆದ ಸಾಧುಗಳು ತಮ್ಮ ಭಕ್ತಿಯಿಂದ ನಿನ್ನನ್ನು ಗೆದ್ದು ಬಿಡುತ್ತಾರೆ. ನೀನು ನಿನ್ನ ಸೌಂದರ್ಯ, ಮಾಧುರ್ಯ, ಕಾರುಣ್ಯಗಳೇ ಮುಂತಾದ ಗುಣಗಳಿಂದ ಅವರನ್ನು ಗೆದ್ದು ವಶಪಡಿಸಿಕೊಳ್ಳುವೆ. ನಿನ್ನ ಕರುಣೆ ಎಷ್ಟರ ಮಟ್ಟಿನದು ಎಂದರೆ ಆ ನಿಷ್ಕಾಮ ಭಕ್ತರಿಗೆ ನೀನು ನಿನ್ನನ್ನೇ ಕೊಟ್ಟುಕೊಂಡು ಬಿಡುವೆ. ತವ ವಿಭವ ಖಲು ಭಗವಾನ್ ಜಗದುದಯ ಸ್ಥಿತಿಲಯಾದೀನಿ ವಿಶ್ವಸೃಜಶೇಷಾಂಶಾಸ್ತತ್ರ ಮೃಷ ಸ್ಪರ್ಧಂತೆ ಪೃಥಗಭಿಮತ್ಯ. ಓ ಭಗವಂತನೇ, ಈ ಮಹಾಜಗತ್ತಿನ ಉತ್ಪತ್ತಿ, ಸ್ಥಿತಿ ಮತ್ತು ಲಯ ಮುಂತಾದವುಗಳು ನಿನ್ನ ವೈಭವಗಳು. ಅವುಗಳನ್ನು ಲೀಲಾಜಾಲವಾಗಿ ನೀನು ನಡೆಸುತ್ತೀಯೆ. ಜಗತ್ತಿನ ಸೃಷ್ಟಿಕರ್ತರಾದ ಬ್ರಹ್ಮದೇವರೇ ಮುಂತಾದವರು ನಿನ್ನ ಅಂಶಗಳಿಗೂ ಅಂಶೀಭೂತರಾದವರು. ಆದರೂ ತಮ್ಮನ್ನು ತಾವೇ ಸ್ವತಂತ್ರರಾದ ಕರ್ತೃಗಳೆಂದು ಭಾವಿಸಿಕೊಂಡು ವ್ಯರ್ಥವಾದ ಅಭಿಮಾನದಿಂದ ಸ್ಪರ್ಧಿಸುತ್ತಾರೆ. ಪರಮಾಣು ಪರಮ ಮಹತೋಸ್ತಮಾಧ್ಯ ಪರಮಾಣು ಪರಮ ಮಹತೋಸ್ತ್ವಮಾಧ್ಯ ಅಂತರವರ್ತಿ ತ್ರಯ ವಿಧುರಃ ಆದಾವಂತೇಪಿ ಚ ಸತ್ವಾನಾಂ ಯದ್ಧ್ರುವಂ ತದೇವಾಂತರಾಲೇಪಿ. ಪರಮಾಣುವಿನಿಂದ ಹಿಡಿದು ಪರಮ ಮಹತ್ತಿನವರೆಗಿನ ಸಮಸ್ತ ವಸ್ತುಗಳ ಆದಿ, ಮಧ್ಯ ಮತ್ತು ಅಂತ್ಯಗಳಲ್ಲಿ ನೀನೇ ಬೆಳಗುತ್ತಿರುವೆ. ಆದರೆ ನಿನಗೆ ಆದಿ, ಮಧ್ಯ, ಅಂತ್ಯಗಳಿಲ್ಲವು. ಏಕೆಂದರೆ ಯಾವುದಾದರೂ ಪದಾರ್ಥದ ಆದಿ ಮತ್ತು ಅಂತ್ಯಗಳಲ್ಲಿ ಯಾವ ವಸ್ತುವು ಇದೆಯೋ ಮಧ್ಯದಲ್ಲಿ ಇರುವುದು ಅದೇ. ಕ್ಷಿತ್ಯಾಧಿಭಿರೇಶ ಕಿಲಾವೃತಃ ಸಪ್ತಭಿರ್ದಶಗುಣೋತ್ತರೈರಂಡ ಅಂಡಕೋಶಃ ಯತ್ರ ಪತತ್ಯನುಕಲ್ಪಃ ಸಹಾಂಡಕೋಟಿ ಕೋಟಿಭಿಸ್ತದನಂತಹ.
ನೀನು ಅನಂತನು. ಏಕೆಂದರೆ ಪೃಥಿವಿಯೇ ಮೊದಲಾಗಿ ಒಂದಕ್ಕಿಂತಲೂ ಒಂದಕ್ಕೆ ಹತ್ತರಷ್ಟಿರುವ 7 ಆವರಣಗಳಿಂದ ಕೂಡಿರುವ ಈ ವಿಶಾಲವಾದ ಬ್ರಹ್ಮಾಂಡ ಕೋಶವು ತನಗೆ ಸಮಾನವಾಗಿರುವ ಅನೇಕ ಕೋಟಿ ಬ್ರಹ್ಮಾಂಡಗಳೊಡನೆ ಕೂಡಿದ್ದರೂ ನಿನ್ನಲ್ಲಿ ಒಂದು ಪರಮಾಣುವಿನಂತೆ ಸುತ್ತುತ್ತಿದೆ. ಅದಕ್ಕೂ ನಿನ್ನ ಎಲ್ಲೆಯೂ ತಿಳಿಯದು. ವಿಷಯ ತೃಷೋ ನರಪಶವೋ ಯ ಉಪಾಸತೆ ವಿಭೂತಿರ್ನ ಪರಂ ತ್ವಾಂ ತೇಷಾಮಾಶೀಷ ಈಶ ತದನು ವಿನಶ್ಯಂತಿ ಯಥಾ ರಾಜಕುಲಂ. ಕೇವಲ ವಿಷಯೋಪಭೋಗಗಳನ್ನೇ ಬಯಸುವ ಯಾವ ನರಪಶುಗಳುಂಟೋ ಅವರು ನಿನ್ನನ್ನು ಭಜಿಸದೆ ನಿನ್ನ ವಿಭೂತಿಗಳನ್ನು ಮಾತ್ರವೇ ಭಜಿಸುತ್ತಾರೆ. ರಾಜಕುಲವು ನಾಶವಾದ ಬಳಿಕ ಅದನ್ನು ಅವಲಂಬಿಸಿ ಜೀವನ ನಡೆಸುವವರ ಜೀವಿಕೆಯು ನಷ್ಟವಾಗಿ ಬಿಡುವಂತೆ ನಿನ್ನ ವಿಭೂತಿಗಳಾದ ಆ ಕ್ಷುದ್ರ ದೇವತೆಗಳನ್ನು ಉಪಾಸನೆ ಮಾಡುವವರಿಗೆ ಆ ದೇವತೆಗಳು ನಾಶ ಹೊಂದಿದಾಗ ಅವರು ಕೊಟ್ಟ ಭೋಗಗಳು ನಾಶವಾಗಿ ಬಿಡುವವು. ಆದುದರಿಂದ ವಿವೇಕಿಗಳು ವಿಭೂತಿಗಳಾದ ಅವರನ್ನು ಉಪಾಸನೆ ಮಾಡದೆ ನಿನ್ನನ್ನು ಉಪಾಸನೆ ಮಾಡುವರು. ಕಾಮಾಧಿಯಸ್ತ್ವಯಿ ರಚಿತ ನ ಪರಮರೋಹಂತಿ ಯಥಾ ಕರಂಭ ಬೀಜಾನಿ ಜ್ಞಾನಾತ್ಮನ್ಯ ಗುಣಮಯೇ ಗುಣಗಣತೋಸ್ಯ ದ್ವಂದ್ವಜಾಲಾನಿ. ಎಲೈ ಪರಮಾತ್ಮನೇ, ನೀನು ಜ್ಞಾನ ಸ್ವರೂಪನು ಗುಣಾತೀತನೂ ಆಗಿರುವೆ. ಆದುದರಿಂದ ನಿನ್ನನ್ನು ಕುರಿತು ಮಾಡಿದ ಸಕಾಮವಾದ ಭಾವನೆಯು ಇತರ ಕರ್ಮಗಳಂತೆ ಹುಟ್ಟು ಸಾವುಗಳ ರೂಪವಾದ ಫಲವನ್ನು ಕೊಡುವುದಿಲ್ಲ. ಏಕೆಂದರೆ ಅವು ಹುರಿದ ಬೀಜಗಳಂತೆ ಆಗಿಬಿಡುತ್ತವೆ. ಹುರಿದ ಬೀಜಗಳಿಂದ ಮೊಳಕೆಗಳು ಹೊರಡುವುದೇ ಇಲ್ಲ. ಜೀವಗಳಿಗೆ ಉಂಟಾಗುವ ಸುಖ ದುಃಖಾದಿ ಜೋಡಿಗಳೆಲ್ಲವೂ ಸತ್ವಾದಿ ಗುಣಗಳಿಂದ ಉಂಟಾಗುತ್ತವೆಯೇ ಹೊರತು ಗುಣಾತೀತತೆಯಿಂದ ಅಲ್ಲ. ನೀನು ಗುಣಾತೀತನಾಗಿರುವುದರಿಂದ ನಿನಗೆ ಅರ್ಪಿಸಿದ ಕರ್ಮಗಳು ಹುರಿದ ಬೀಜಗಳಂತೆ ನಿರ್ವೀರ್ಯವಾಗುವುದರಿಂದ ಅವುಗಳಿಂದ ಸಂಸಾರ ಸಂಬಂಧವು ಉಂಟಾಗುವುದಿಲ್ಲ. ಜ್ಞಾನಾನಂದದಲ್ಲಿಯೇ ಅವು ಲಯ ಹೊಂದಿಸುತ್ತವೆ. ಜಿತಮಜಿತ ತದಾ ಭವತ ಯದಾಹ ಭಾಗವತಂ ಧರ್ಮ ಮನವದ್ಯಂ ನಿಷ್ಕಿಂಚನ ಯೇ ಮುನಯ ಆತ್ಮಾರಾಮ ಯಮುಪಾಸತೆ ಪವರ್ಗಾಯ. ಓ ಅಜಿತನೇ, ನೀನು ಯಾವಾಗ ಪರಿಶುದ್ಧವಾದ ಭಾಗವತ ಧರ್ಮವನ್ನು ಉಪದೇಶ ಮಾಡಿದೆಯೋ ಆಗಲೇ ಎಲ್ಲರನ್ನೂ ಸೋಲಿಸಿಬಿಟ್ಟೆ, ಎಲ್ಲರನ್ನೂ ಜಯಿಸಿ ವಶಪಡಿಸಿಕೊಂಡು ಬಿಟ್ಟೆ. ಏಕೆಂದರೆ ಯಾವ ಸಂಗ್ರಹ ಪರಿಗ್ರಹಗಳನ್ನೂ ಇಟ್ಟುಕೊಳ್ಳದೆ, ಯಾವುದರಲ್ಲಿಯೂ ಅಹಂಕಾರ ಮಮಕಾರಗಳನ್ನು ಹೊಂದಿಲ್ಲದೆ ಇರುವ ಆತ್ಮಾರಾಮರಾದ ಸನಕಾದಿ ಪರಮ ಮಹರ್ಷಿಗಳೂ ಕೂಡ ಮೋಕ್ಷವನ್ನು ಪಡೆಯುವುದಕ್ಕಾಗಿ ಭಾಗವತ ಧರ್ಮವನ್ನೇ ಆಶ್ರಯಿಸುತ್ತಾರೆ. ಅವರು ಎಲ್ಲವನ್ನೂ ಜಯಿಸಿದವರಾಗಿದ್ದರೆ ನೀನು ಅವರನ್ನೂ ಜಯಿಸಿಬಿಟ್ಟಿರುವ ಅಜಿತನು. ವಿಷಮ ಮತಿರ್ನಯತ್ರ ನೃಣಾಂ ತ್ವಮಹಮಿತಿ ಮಮ ತವೇತಿ ಚ ಯದನ್ಯತ್ರ ವಿಷಮಧಿಯ ರಚಿತೋ ಯಃ ಸಹ್ಯವಿಶುದ್ಧ ಕ್ಷಯಿಷ್ಣುರ ಧರ್ಮ ಬಹುಲಃ. ನೀನು ಉಪದೇಶ ಮಾಡಿದ ಈ ಭಾಗವತ ಧರ್ಮವು ಎಷ್ಟು ಶುದ್ಧವಾದುದು ಎಂದರೆ ಅದರಲ್ಲಿ ಸಕಲ ಧರ್ಮಗಳಲ್ಲಿ ಇರುವಂತೆ ಮನುಷ್ಯರಲ್ಲಿ ಇದು ನಾನು, ಇದು ನನ್ನದು, ಇದು ನೀನು, ಇದು ನಿನ್ನದು ಎಂಬ ವಿಷಮ ಬುದ್ಧಿಯು ಉಂಟಾಗುವುದಿಲ್ಲ. ಹೀಗೆ ನಿಷ್ಕಾಮವಾಗಿ ಅಹಂಕಾರ ಮಮಕಾರಾದಿಗಳಿಂದ ರಹಿತವಾಗಿರುವ ಭಾಗವತ ಧರ್ಮವೇ ಶುದ್ಧವಾದ ಧರ್ಮವು, ಸಾಮ್ಯ ಬುದ್ಧಿಯನ್ನು ಬೋಧಿಸುವ ಧರ್ಮವು. ಇದಕ್ಕೆ ವಿರುದ್ಧವಾಗಿ ಯಾವ ಧರ್ಮದ ಮೂಲದಲ್ಲಿಯೇ ವೈಷಮ್ಯದ ಬೀಜವು ಬಿತ್ತಲ್ಪಡುತ್ತದೆಯೋ ಅದು ಹೇಗೆ ಶುದ್ಧವಾದೀತು? ಅದು ಅಶುದ್ಧ, ವಿನಾಶಿ ಮತ್ತು ಅಧರ್ಮದಿಂದ ಬಹುಮಟ್ಟಿಗೆ ತುಂಬಿರುವುದು. ಕಕ್ಷೇಮೋ ನಿಜ ಪರಯೋಹೋ ಕಿಯಾನರ್ಥ ಸ್ವಪರದ್ರುಹಾ ಧರ್ಮೇಣ ಸ್ವದ್ರೋಹಾತ್ತವ ಕೋಪಃ ಪರಸಂಪೀಡಯ ಚ ಯಥಾ ಧರ್ಮಃ. ಸಕಾಲ ಧರ್ಮವು ಅದನ್ನು ಆಚರಿಸುವವನಿಗೂ ಅಹಿತವನ್ನು ಉಂಟು ಮಾಡುವುದು ಮತ್ತು ಇತರರಿಗೂ ಅಹಿತವನ್ನು ಉಂಟು ಮಾಡುವುದು. ಅದರಿಂದ ಆತನಿಗಾಗಲಿ ಇತರರಿಗಾಗಲಿ ಏನು ತಾನೇ ಪ್ರಯೋಜನ? ಆ ಧರ್ಮವನ್ನು ಅನುಷ್ಠಾನ ಮಾಡುವವನ ಚಿತ್ತಕ್ಕೆ ದುಃಖ ಉಂಟಾದಾಗ ನಿನಗೆ ರೋಷ ಉಂಟಾಗುವುದು. ಇತರರ ಚಿತ್ತಕ್ಕೆ ದುಃಖ ಉಂಟಾದಾಗ ಅದು ಧರ್ಮವೇ ಆಗುವುದಿಲ್ಲ, ಅಧರ್ಮವೇ ಆಗಿಬಿಡುವುದು. ನ ವ್ಯಭಿಚರತಿ ತವೇಕ್ಷ ಯಯಾ ಹ್ಯಭಿಹಿತೋ ಭಾಗವತೋ ಧರ್ಮಃ ಸ್ಥಿರಚರ ಸತ್ವ ಕದಂಬೆ ಪೃಷ ಸ್ವಪೃತಗ್ಧಿಯೋ ಯಮುಪಾಸತೆ ತ್ವಾರ್ಯಾಹ. ಓ ಭಗವಂತನೇ, ನೀನು ಯಾವ ದೃಷ್ಟಿಯಿಂದ ಭಾಗವತ ಧರ್ಮವನ್ನು ನಿರೂಪಣೆ ಮಾಡಿರುವೆಯೋ ಅದು ಎಂದಿಗೂ ಪರಮಾರ್ಥದಿಂದ ಕದಲುವುದಿಲ್ಲ. ಆದುದರಿಂದ ಚರಾಚರವಾದ ಈ ಸಮಸ್ತ ಪ್ರಾಣಿಗಳಲ್ಲಿಯೂ ಸಮದೃಷ್ಟಿಯನ್ನು ಇಟ್ಟುಕೊಂಡಿರುವವರು ಮಾತ್ರವೇ ಆ ಧರ್ಮವನ್ನು ಸೇವನೆ ಮಾಡುತ್ತಾರೆ. ನಹಿ ಭಗವನ್ನ ಘಟಿತಮಿದಂ ತ್ವದ್ದರ್ಶನಾನ್ ನೃಣಾಮಖಿಲ ಪಾಪಕ್ಷಯ ಯನ್ನಾಮ ಸಕೃಚ್ಛ್ರವಣ ಕ್ಷುಲ್ಲಸಕೋಪಿ ವಿಮುಚ್ಯತೆ ಸಂಸಾರಾತ್. ಎಲೈ ಭಗವಂತನೇ, ನಿನ್ನ ದರ್ಶನ ಮಾತ್ರದಿಂದಲೇ ಮನುಷ್ಯರ ಸಮಸ್ತ ಪಾತಕಗಳು ಕ್ಷಯ ಹೊಂದುವುದರಲ್ಲಿ ಅಸಂಭವವೇನೂ ಇಲ್ಲ. ಏಕೆಂದರೆ ನಿನ್ನ ನಾಮವನ್ನು ಒಂದು ಬಾರಿ ಕೇಳಿದ ಮಾತ್ರದಿಂದಲೇ ನೀಚನಾದ ಚಂಡಾಲನು ಸಂಸಾರದಿಂದ ಬಿಡುಗಡೆ ಹೊಂದಿಬಿಡುವನು. ಅಥ ಭಗವನ್ ವಯಮಧುನಾ ತ್ವದವಲೋಕ ಪರಿಮೃಷ್ಟಾಶಯಾತ್ಮಲಃ ಸುರ ಋಷಿನ ಯದುದಿತಂ ತಾವಕೇನ ಕಥಮನ್ಯಥಾ ಭವತಿ. ಭಗವಂತನೇ, ಈಗ ನಿನ್ನ ದರ್ಶನ ಮಾತ್ರದಿಂದಲೇ ನನ್ನ ಅಂತಃಕರಣದ ಎಲ್ಲ ಮಲವು ತೊಳೆದು ಹೋಯಿತು. ನಿನ್ನ ಅನನ್ಯ ಭಕ್ತರಾದ ದೇವರ್ಷಿಗಳಾದ ನಾರದರು ಹೇಳಿದ ಮಾತು ಹೇಗೆ ಸುಳ್ಳಾದೀತು? ವಿದಿತಮನಂತಂ ಸಮಸ್ತಂ ತವ ಜಗದಾತ್ಮನೋ ಜನೈರಿಹಾಚರಿತಂ ವಿಜ್ಞಾಪ್ಯಂ ಪರಮಗುರೋ ಕಿಯದಿವ ಸವಿತುರಿವ ಖದ್ಯೋತೈಹಿ. ಓ ಅನಂತನೇ, ನೀನು ಇಡೀ ಜಗತ್ತಿಗೆ ಆತ್ಮವಾಗಿರುವೆ. ಆದುದರಿಂದ ಜಗತ್ತಿನ ಪ್ರಾಣಿಗಳು ಏನೇನು ಮಾಡುತ್ತವೆಯೋ ಅವೆಲ್ಲವೂ ನಿನಗೆ ತಿಳಿದೇ ಇರುವುದು. ಇಂತಹ ಪರಮ ಗುರುವಾದ ನಿನಗೆ ನಾನು ವಿಜ್ಞಾಪನೆ ಮಾಡಬೇಕಾದುದು ಏನಿದೆ? ನಿನ್ನ ಬೆಳಕಿಗೆ ತರಬೇಕಾದ ವಿಷಯವೇನಿದೆ? ಮಿಣುಕು ಹುಳುವು ಸೂರ್ಯನಿಗೆ ಏನು ಪ್ರಕಾಶವನ್ನು ಉಂಟು ಮಾಡಲಾರದಷ್ಟೇ. ನಮಸ್ತುಭ್ಯಂ ಭಗವತೆ ಸಕಲ ಜಗತ್ ಸ್ಥಿಲಯೋದಯೇಶಾಯ ದುರವಸಿತಾತ್ಮಗತಯೇ ಕುಯೋಗಿನಾಂ ಬಿಧ ಪರಮಹಂಸಾಯ. ಸಕಲ ಜಗತ್ತಿನ ಉತ್ಪತ್ತಿ, ಸ್ಥಿತಿ ಮತ್ತು ಲಯಗಳಿಗೆ ಅಧಿಪತಿಯಾಗಿರುವ ನಿನಗೆ ನಮಸ್ಕಾರವು. ಅತ್ಯಂತ ಶುದ್ಧನಾದ ಪರಮಹಂಸನು ನೀನು. ಕುಯೋಗಿಗಳಿಗೆ ಭೇದ ದೃಷ್ಟಿಯೂ ಇರುವುದರಿಂದ ಅವರು ನಿನ್ನ ವಾಸ್ತವಿಕ ಸ್ವರೂಪವನ್ನು ತಿಳಿಯಲಾರರು. ಎಂ ವೈ ಶ್ವಸಂತ ಮನು ವಿಶ್ವಸೃಜ ವಿಶ್ವಸೃಜ ಶ್ವಸಂತಿ ಯಂಚೇಕಿತ ನಮನು ಚಿತ್ತಯ ಉಚ್ಚಕಂತಿ ಭೂಮಂಡಲ ಸರ್ಪಪಾಯತಿ ಯಸ್ಯ ಮೂರ್ಧ್ನಿ ತಸ್ಮೈ ನಮೋ ಭಗವತೇಸ್ತು ಸಹಸ್ರಮೂರ್ಧ್ನಿ. ನಿನ್ನ ಉಸಿರಾಟವನ್ನು ಅನುಸರಿಸಿಯೇ ವಿಶ್ವದ ಸೃಷ್ಟಿಕರ್ತರಾದ ಬ್ರಹ್ಮಾದಿಗಳು ಉಸಿರಾಡುತ್ತಾರೆ. ನಿನ್ನ ವ್ಯಾಪಾರದಿಂದ ಶಕ್ತಿಯನ್ನು ಪಡೆದೆ ಆ ಬ್ರಹ್ಮಾದಿ ಲೋಕಪಾಲಕರು ತಮ್ಮ ತಮ್ಮ ವ್ಯಾಪಾರಗಳನ್ನು ಮಾಡಲು ಸಮರ್ಥರಾಗುತ್ತಾರೆ. ನಿನ್ನ ದೃಷ್ಟಿಯಿಂದ ಚೈತನ್ಯವನ್ನು ಪಡೆದೆ ಜ್ಞಾನೇಂದ್ರಿಯಗಳು ತಮ್ಮ ತಮ್ಮ ವಿಷಯಗಳನ್ನು ಗ್ರಹಿಸಲು ಸಮರ್ಥವಾಗುತ್ತವೆ. ಈ ಭೂಮಂಡಲವು ನಿನ್ನ ತಲೆಯ ಮೇಲೆ ಒಂದು ಸಾಸಿವೆಯ ಕಾಳಿನಂತೆ ಕಾಣುತ್ತದೆ. ಅಂತಹ 1000 ತಲೆಗಳುಳ್ಳ ಪರಮಪುರುಷನಾದ ಶ್ರೀ ಭಗವಂತನಿಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಮಹಾರಾಜನೇ, ವಿದ್ಯಾಧರರ ಅಧಿಪತಿಯಾದ ಚಿತ್ರಕೇತುವು ಹೀಗೆ ಶ್ರೀ ಭಗವಂತನಾದ ಅನಂತನನ್ನು ಸ್ತುತಿಸಲು ಅದರಿಂದ ಶ್ರೀ ಭಗವಂತನಿಗೆ ತುಂಬಾ ಸಂತೋಷವುಂಟಾಯಿತು. ಪ್ರಸನ್ನನಾದ ಸ್ವಾಮಿ ಸಂಕರ್ಷಣನು ಚಿತ್ರಕೇತುವಿಗೆ ಪರಮಾನುಗ್ರಹದಿಂದ ಹೀಗೆಂದನು: ಎಲೈ ರಾಜನೇ, ದೇವರ್ಷಿಗಳಾದ ನಾರದರು ಮತ್ತು ಮಹರ್ಷಿಗಳಾದ ಅಂಗೀರಸರು ನಿನಗೆ ನನ್ನನ್ನು ಕುರಿತು ಯಾವ ವಿದ್ಯೆಯನ್ನು ಉಪದೇಶ ಮಾಡಿದ್ದಾರೆಯೋ ಅದರಿಂದಲೂ ಮತ್ತು ನನ್ನ ದರ್ಶನದಿಂದಲೂ ನೀನು ಸಂಸಿದ್ಧಿಯನ್ನು ಪಡೆದಿದ್ದೀಯೆ. ನಿನ್ನ ಸಿದ್ಧಿಯು ಪೂರ್ಣವಾಗಿದೆ. ನಾನೇ ಸರ್ವಭೂತ ರೂಪನಾಗಿದ್ದೇನೆ. ಭೂತಗಳ ಆತ್ಮವೋ ನಾನೇ. ಅವುಗಳನ್ನು ಪಾಲನೆ ಮಾಡುತ್ತಿರುವವನು ನಾನೇ. ಶಬ್ದ ಬ್ರಹ್ಮವಾದ ವೇದವು ಮತ್ತು ಅದರಿಂದ ಹೇಳಲ್ಪಡುವ ಪರಬ್ರಹ್ಮವು ಎರಡೂ ನನ್ನ ಸನಾತನ ರೂಪಗಳೇ ಆಗಿವೆ. ಆತ್ಮವು ಲೋಕದಲ್ಲಿ ವ್ಯಾಪಿಸಿಕೊಂಡಿದೆ ಮತ್ತು ಲೋಕವು ಆತ್ಮದಲ್ಲಿ ನೆಲೆಸಿದೆ. ಈ ಆತ್ಮ ಮತ್ತು ಲೋಕಗಳೆರಡನ್ನೂ ನಾನು ವ್ಯಾಪಿಸಿಕೊಂಡಿದ್ದೇನೆ. ಇವೆರಡು ಆಶ್ರಯನಾದ ನನ್ನಲ್ಲಿ ರಚಿತವಾಗಿವೆ. ಕನಸಿನಲ್ಲಿ ಮಲಗಿರುವ ಮನುಷ್ಯನು ಆ ಕನಸಿನಲ್ಲಿ ಮತ್ತೊಂದು ಕನಸು ಕಾಣಿಸುವಾಗ ಇಡೀ ಜಗತ್ತನ್ನು ತನ್ನಲ್ಲಿ ಕಾಣುವನು.
ಮತ್ತು ಆ ಮತ್ತೊಂದು ಕನಸು ಮುಗಿದು ಹೋದಾಗ ಕನಸಿನಲ್ಲಿಯೇ ಎಚ್ಚರಗೊಳ್ಳುವನು ಹಾಗೂ ತನ್ನನ್ನು ಪ್ರಪಂಚದ ಯಾವುದೋ ಒಂದು ಮೂಲೆಯಲ್ಲಿ ಇರುವಂತೆ ಕಾಣುವನು. ಆದರೆ ವಾಸ್ತವವಾಗಿ ಅದು ಕನಸೇ ಆಗಿದೆ. ಹಾಗೆಯೇ ಜೀವನ, ಜಾಗ್ರತ್ ಮುಂತಾದ ಅವಸ್ಥೆಗಳೂ ಕೂಡ ಶ್ರೀ ಭಗವಂತನ ಮಾಯೆಯೇ ಆಗಿವೆ ಎಂದು ತಿಳಿದುಕೊಂಡು ಎಲ್ಲರಿಗೂ ಸಾಕ್ಷಿಯಾಗಿರುವ ಮಾಯಾತೀತನಾದ ಪರಮಾತ್ಮನನ್ನೇ ಸ್ಮರಿಸಬೇಕು. ನಿದ್ರಿಸುತ್ತಿರುವ ಮನುಷ್ಯನು ಯಾವುದರ ಸಹಾಯದಿಂದ ತನ್ನ ನಿದ್ರೆಯನ್ನು ಮತ್ತು ಅದರ ಅತೀಂದ್ರಿಯ ಸ್ಥಿತಿಯನ್ನು ಅನುಭವಿಸುತ್ತಾನೆಯೋ ಆ ಬ್ರಹ್ಮವು ನಾನೇ. ಆ ಬ್ರಹ್ಮವನ್ನು ನಿನ್ನ ಆತ್ಮನನ್ನಾಗಿ ತಿಳಿದುಕೋ. ಪುರುಷನು ನಿದ್ರೆ ಮತ್ತು ಎಚ್ಚರ ಎಂಬ ಎರಡು ಅವಸ್ಥೆಗಳನ್ನು ಅನುಭವಿಸುತ್ತಾನೆ. ಆ ಎರಡು ಅವಸ್ಥೆಗಳಲ್ಲಿಯೂ ಅನುಗತನಾಗಿದ್ದರೂ ವಾಸ್ತವವಾಗಿ ಅವನು ಅವೆರಡರಿಂದಲೂ ಬೇರೆಯಾಗಿದ್ದಾನೆ. ಆ ಎಲ್ಲ ಅವಸ್ಥೆಗಳಲ್ಲಿಯೂ ಇರುವ ಅಖಂಡವೂ ಏಕರಸವೂ ಆದ ಜ್ಞಾನವೇ ಬ್ರಹ್ಮವು, ಪರಬ್ರಹ್ಮವು. ಜೀವನು ಯಾವಾಗ ನನ್ನ ಸ್ವರೂಪವನ್ನು ಮರೆತು ಬಿಡುತ್ತಾನೆಯೋ ಆಗ ತನ್ನನ್ನು ನನ್ನಿಂದ ಭಿನ್ನನನ್ನಾಗಿ ಭಾವಿಸುತ್ತಾನೆ. ಅದರಿಂದಲೇ ಆತನು ಈ ಸಂಸಾರ ಚಕ್ರದಲ್ಲಿ ಬೀಳಬೇಕಾಗಿ ಬರುತ್ತದೆ. ಹುಟ್ಟಿನ ಅನಂತರ ಹುಟ್ಟು ಮತ್ತು ಸಾವಿನ ಅನಂತರ ಸಾವು ಆತನಿಗೆ ಉಂಟಾಗುವವು. ಈ ಮನುಷ್ಯ ಯೋನಿಯು ಜ್ಞಾನ ಮತ್ತು ವಿಜ್ಞಾನಗಳ ಮೂಲ ಸ್ರೋತಸ್ಸಾಗಿದೆ. ಅದನ್ನು ಪಡೆದರೂ ಕೂಡ ಯಾವನು ಆತ್ಮಸ್ವರೂಪವನ್ನು ತಿಳಿದುಕೊಳ್ಳುವುದಿಲ್ಲವೋ ಆತನಿಗೆ ಎಲ್ಲೂ ಯಾವ ಯೋನಿಯಲ್ಲಿಯೂ ಶಾಂತಿಯೂ ದೊರಕಲಾರದು. ಎಲೈ ರಾಜನೇ, ಸಾಂಸಾರಿಕ ಸುಖಕ್ಕಾಗಿ ಮಾಡಲ್ಪಡುವ ಪ್ರಯತ್ನಗಳಲ್ಲಿ ಶ್ರಮ ಉಂಟು, ಕ್ಲೇಶವುಂಟು. ಯಾವ ಪರಮ ಸುಖವನ್ನು ಪಡೆಯುವ ಉದ್ದೇಶದಿಂದ ಅವುಗಳನ್ನು ಮಾಡಲಾಗುತ್ತದೆಯೋ ಅದಕ್ಕೆ ವಿರುದ್ಧವಾಗಿ ಪರಮ ದುಃಖವನ್ನೇ ಅವು ಕೊಡುವವು. ಆದರೆ ಕರ್ಮಗಳಿಂದ ನಿವೃತ್ತಿ ಹೊಂದುವುದರಿಂದ ಯಾವ ಭಯವೂ ಇರುವುದಿಲ್ಲ. ಇದನ್ನು ಯೋಚಿಸಿ ಬುದ್ಧಿವಂತನಾದ ಮನುಷ್ಯನು ಯಾವುದೇ ಬಗೆಯ ಕರ್ಮಗಳ ಫಲಗಳನ್ನು ಸಂಕಲ್ಪಿಸಬಾರದು. ಜಗತ್ತಿನಲ್ಲಿರುವ ದಂಪತಿಗಳೆಲ್ಲರೂ ಸುಖವು ದೊರೆಯಲಿ, ದುಃಖವು ತಪ್ಪಿ ಹೋಗಲಿ ಎನ್ನುವುದಕ್ಕೋಸ್ಕರವಾಗಿಯೇ ಕರ್ಮಗಳನ್ನು ಆಚರಿಸುತ್ತಾರೆ. ಆದರೆ ಆ ಕರ್ಮಗಳಿಂದ ಅವರ ದುಃಖವು ದೂರವಾಗುವುದಿಲ್ಲ ಮತ್ತು ಸುಖವು ದೊರೆಯುವುದಿಲ್ಲ. ಯಾವ ಮನುಷ್ಯನು ತನ್ನನ್ನು ಅತಿ ಬುದ್ಧಿವಂತನೆಂದು ಭಾವಿಸಿಕೊಂಡು ಕರ್ಮಗಳ ಪಂಜರಗಳಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾನೆಯೋ ಆತನಿಗೆ ಅವನ ಭಾವನೆಗೆ ವಿರುದ್ಧವಾದ ಫಲವೇ ದೊರೆಯುವುದು ಎಂಬುದನ್ನು ಅರಿಯಬೇಕು. ಜೊತೆಗೆ ಆತ್ಮಸ್ವರೂಪವು ಅತ್ಯಂತ ಸೂಕ್ಷ್ಮವಾದುದು ಮತ್ತು ಜಾಗೃತ್ ಸ್ವಪ್ನ ಸುಷುಪ್ತಿಗಳೆಂಬ ಮೂರು ಅವಸ್ಥೆಗಳಿಗಿಂತಲೂ ಮತ್ತು ಅವುಗಳ ಅಭಿಮಾನಿ ದೇವತೆಗಳಿಗಿಂತಲೂ ವಿಲಕ್ಷಣವಾಗಿರುವುದು ಎಂದು ತಿಳಿಯಬೇಕು. ಇದನ್ನು ತಿಳಿದು ಮನುಷ್ಯನು ಇಹಲೋಕದ ಮತ್ತು ಪರಲೋಕದ ಸುಖಗಳಿಂದ ಬಿಡಿಸಿಕೊಂಡು ಜ್ಞಾನ ವಿಜ್ಞಾನಗಳಿಂದಲೇ ಸಂತೋಷಗೊಂಡು ನನ್ನ ಭಕ್ತನಾಗಿ ಬಿಡಬೇಕು. ಯೋಗ ಮಾರ್ಗದ ತತ್ವವನ್ನು ತಿಳಿಯುವುದರಲ್ಲಿ ನಿಪುಣರಾದ ಮನುಷ್ಯರು ಬ್ರಹ್ಮ ಮತ್ತು ಆತ್ಮಗಳ ಐಕ್ಯವನ್ನು ಅನುಭವಿಸುವುದೇ ಜೀವನ ಅತ್ಯಂತ ದೊಡ್ಡ ಸ್ವಾರ್ಥ ಮತ್ತು ಪರಾರ್ಥಗಳಾಗಿವೆ ಎಂದು ಚೆನ್ನಾಗಿ ತಿಳಿದುಕೊಳ್ಳಬೇಕು.
ನೀನು ನನ್ನ ಈ ಉಪದೇಶವನ್ನು ಸಾವಧಾನವಾಗಿ ಶ್ರದ್ಧೆಯಿಂದ ಧರಿಸಿಕೊಂಡರೆ ಜ್ಞಾನ ಮತ್ತು ವಿಜ್ಞಾನಗಳಿಂದ ಸಂಪನ್ನನಾಗಿ ಶೀಘ್ರವೇ ಸಿದ್ಧನಾಗಿ ಬಿಡುವೆ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಿದ್ದಾರೆ, ಎಲೈ ರಾಜೇಂದ್ರನೇ, ಜಗತ್ತಿಗೆ ಗುರುವಾದ ವಿಶ್ವಾತ್ಮನಾದ ಶ್ರೀ ಹರಿ ಸಂಕರ್ಷಣ ಭಗವಂತನು ಚಿತ್ರಕೇತುವಿಗೆ ಹೀಗೆ ತಿಳುವಳಿಕೆ ಹೇಳಿ ಸಮಾಧಾನಪಡಿಸಿ ಆತನ ಎದುರಿಗೆ ಅಲ್ಲಿಂದ ಅಂತರ್ಧಾನ ಹೊಂದಿದನು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ 16ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.